ಹಿಂದಿನ ಭಾಗದಲ್ಲಿ ಶಾರದಾ ಮಗ ಸೊಸೆ ಮಧ್ಯೆ ಇರೋ ಮನಸ್ತಾಪನ ಹೆಚ್ಚು ಮಾಡಿ ಮಗ ಸೊಸೆನ ದೂರ ಮಾಡಬೇಕು ಅಂತ ಮಗನ ಹತ್ರ ಬಂದು ಸೊಸೆ ಬಗ್ಗೆ ಚಾಡಿ ಹೇಳ್ತಾಳೆ. ಇವಾಗ ತಾಯಿ ಹೇಳಿರೋ ಚಾಡಿ ಮಾತನ್ನ ಕೇಳಿ ರಮಣ್ ತನ್ನ ಹೆಂಡತಿನ ದೂರ ಮಾಡ್ಕೋತಾನ, ಅವಳ ಮೇಲೆ ಕೋಪ ಇನ್ನೂ ಜಾಸ್ತಿ ಮಾಡ್ಕೋತಾನ. ಮುಂದೆ ಏನಾಗತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ರಮಣ್ ಎಲ್ಲೋ ಹೊರಟಿರೋ ಹಾಗಿದೆ, ನಿಮ್ಗಿಷ್ಟ ಅಂತ ಬಿಸಿಬೇಳೆ ಬಾತ್ ಮಾಡಿದ್ದೀನಿ, ತಿಂಡಿ ತಿನ್ಬೋದ್ರಿ ಬನ್ನಿ.
ಛೇ, ನನ್ನನ್ನ ನನ್ನ ಪಾಡಿಗೆ ಪ್ರಶಾಂತವಾಗಿರೋದಕ್ಕೂ ಬಿಡಲ್ಲ ಅಂತೀಯಲ್ಲ, ಯಾವಾಗ್ಲೂ ಅದು ಇದು ಅಂತ ಎಷ್ಟೊತ್ತಿಗೂ ನನಗೆ ಕಿರಿಕಿರಿ ಮಾಡ್ತಾನೆ ಇರ್ಬೇಡ. ಪ್ಲೀಸ್ ದಯವಿಟ್ಟು ನನ್ನ ಪಾಡಿಗೆ ನನ್ ಬಿಟ್ಬಿಡು.
ರಮಣ್, ಒಳ್ಳೇದಾಯ್ತು, ನನ್ ಮಗ ಹೀಗೆ ಅವಳಿಂದ ದೂರ ಹೋಗ್ತಾ ಹೋಗ್ತಾ ಇರ್ಬೇಕು. ಒಂದಿನ ಇವಳೆ ನನ್ ಮಗನ್ನ ಬಿಟ್ಟೋಗ್ತಾಳೆ. ಏನೋ ನಿನ್ನೆ ರಾತ್ರಿ ನನ್ ಮಗನ್ ಸ್ವಲ್ಪ ಬುದ್ಧಿ ಹೇಳಿದ್ದಕ್ಕೆ ಅವನಿಗೂ ಬುದ್ಧಿ ಬಂದಿದೆ ಅನ್ಸುತ್ತೆ. ನಾನು ಹೇಳಿದ ಮಾತು ವ್ಯರ್ಥ ಆಗಿಲ್ಲ, ಯೂಸ್ ಆಗಿದೆ. ಅಯ್ಯಯ್ಯೋ ಜ್ಯೋತಿ, ಏನಾಯ್ತಮ್ಮ? ಯಾಕಮ್ಮ ಯಾಕೆ ಅಳ್ತಾ ಇದೀಯಾ? ಏನಾಯ್ತು? ಇನ್ನೇನ್ ಮಾಡ್ಲಿ ಇನ್ನೇನ್ ಮಾಡ್ಲಿ ಅತ್ತೆ, ನಾನು ಏನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರು ನಿಮ್ ಮಗ ನನ್ನ ಹತ್ರ ಸರಿಯಾಗಿ ಮಾತಾಡ್ದೇನೆ ಒಂದ್ ವಾರದ ಮೇಲಾಯ್ತು. ಅತ್ತೆ ಎಷ್ಟೇ ಕ್ಷಮೆ ಕೇಳಿದ್ರು ಅವ್ರು ನನ್ನ ನನ್ನ ಮಾತಾಡ್ತಾನೂ ಇಲ್ಲ, ನನ್ನ ನೋಡ್ತಾನೂ ಇಲ್ಲ, ತಿಂಡಿ ಕೂಡ ತಿಂತಿಲ್ಲ, ಊಟನೂ ಮಾಡ್ತಿಲ್ಲ, ನನ್ನ ಹತ್ರ ಮಾತಾಡ್ತಾನೆ ಇಲ್ಲ. ನಂಗೆ ತುಂಬಾ ಬೇಜಾರಾಗ್ತಿದೆ ಅತ್ತೆ. ಅಮ್ಮ ಜ್ಯೋತಿ, ನಿನ್ ನೋವು ನನಗೂ ಅರ್ಥ ಆಗುತ್ತಮ್ಮ. ನಾನು ನನ್ನ ಮಗನ ಹತ್ರ ಮಾತಾಡ್ದೆ, ಆದ್ರೆ ಅವನು ಅವನ ಕೋಪನ ಕಂಟ್ರೋಲ್ ಮಾಡೋಕ್ ರೆಡಿನೇ ಇಲ್ಲ. ಅದು ಅಲ್ದೇನೆ ಅವನಿಗೆ ಕೆಲ್ಸದ ವಿಷಯದಲ್ಲಿ ಯಾರೇ ಏನೇ ಮಾಡಿದ್ರು ಸಹಿಸಲ್ಲಮ್ಮ. ಅದರಲ್ಲೂ ನೀನು ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ನ ಹಾಳು ಮಾಡಿದ್ಯಾ. ಅವನಿಗೆ ನಿನ್ಮೇಲೆ ತುಂಬಾನೇ ಕೋಪ ಬಂದಿದೆ. ಎಷ್ಟು ಅಂದ್ರೆ ನಿನ್ನನ್ನ ಅವನಿಂದ ದೂರ ಮಾಡ್ಕೊಂಡ್ಬಿಡ್ಬೇಕು ಅನ್ನೋ ಅಷ್ಟು ಕೋಪ ಬಂದ್ಬಿಟ್ಟಿದೆ. ನಾನು ಎಷ್ಟೇ ಹೇಳಿದ್ರು ಅವ್ನು ನನ್ನ ಮಾತೇ ಕೇಳ್ತಿಲ್ಲ. ಏನು ಏನ್ ಹೇಳ್ತಿದ್ರ ಅತ್ತೆ ನೀವು? ನಾನು ಅವರಿಂದ ದೂರ ಹೋಗ್ಬೇಕು ಅಂತ ಬಯಸ್ತಿದಾರ? ಅತ್ತೆ ಏನ್ ಮಾತಾಡ್ತಿದ್ರ ನೀವು? ಹೌದಮ್ಮ ಜ್ಯೋತಿ, ನನಗೂ ಅವನ ಬಾಯಲ್ಲಿ ಹೀಗೆಲ್ಲ ಕೇಳಿದಾಗ ಇಷ್ಟೇ ಶಾಕ್ ಆಯ್ತು, ಇಷ್ಟೇ ಸಂಕಟ ಆಯ್ತು. ನಾನು ಏನ್ ಮಾಡ್ಲಿ ಹೇಳು? ನಾನು ಎಷ್ಟೇ ಬುದ್ಧಿ ಹೇಳಿದ್ರು ಅವನ ತಲೆಗೆ ಹೋಗ್ತಾನೆ ಇಲ್ಲ. ಅವನ್ಗಂತೂ ನೀನ್ ಅವನ ಲೈಫಲ್ಲಿ ಬಂದಿದ್ದು ಸ್ವಲ್ಪನೂ ಇಷ್ಟ ಇಲ್ಲ. ಮೊದ್ಲೆಲ್ಲ ಅಷ್ಟ್ ಚೆನ್ನಾಗಿದ್ದೋನು ನೀನು ಇದು ಒಂದ್ ತಪ್ಪು ಮಾಡ್ದೆ ಅಂತ ನಿನ್ನ ತುಂಬಾನೇ ದ್ವೇಷ ಮಾಡ್ತಿದ್ದಾನಮ್ಮ. ಅವನಿಗೆ ಅವನ್ ಕೆಲ್ಸದ ವಿಷಯದಲ್ಲಿ ಯಾರೇ ಯಾರೇ ಹಾಳು ಮಾಡಿದ್ರು ಅವನ್ ತಡ್ಕೊಳ್ಳೋದಿಲ್ಲ, ಅವ್ರನ್ನ ತುಂಬಾ ದ್ವೇಷ ಮಾಡ್ತಾನೆ. ಮೊದ್ಲೆಲ್ಲ ನನ್ ಮಗ ನಗ್ತಾ ನಗ್ತಾ ನನ್ ಜೊತೆ ಮಾತಾಡ್ಕೊಂಡು ಎಷ್ಟು ಖುಷಿಯಾಗಿದ್ದ ಗೊತ್ತಾ? ಇದು ಒಂದ್ ತಪ್ಪು ನೀನ್ ಮಾಡಿ ನನ್ ಮಗನ್ ನೆಮ್ಮದಿನೇ ಹಾಳಾಯ್ತು. ಇವಾಗ ನನ್ ಮಗನ್ ನೋಡಿ ನನ್ಗಂತೂ ಹೊಟ್ಟೆ ಎಲ್ಲ ಕಿವುಚ್ದಂಗ್ ಆಗ್ತಿದ್ಯಮ್ಮ. ಯಾಕಾದ್ರೂ ಬದುಕಿದೀನೋ ಅನ್ನಿಸ್ತಿದೆ. ಅಷ್ಟು ಖುಷಿಯಾಗಿದ್ದೋನು ಇಷ್ಟು ಕೋಪ ಮಾಡ್ಕೊಂಡು ಯಾರ ಹತ್ರನೂ ಸರಿಯಾಗಿ ಮಾತಾಡ್ದೇನೆ ಹೇಗೆ ಹೇಗಿದ್ದಾನೆ ನೋಡು, ನೀನೇ ನೋಡಮ್ಮ.
ಇದೆಲ್ಲ ಯಾವಾಗ ಸರಿಯಾಗುತ್ತೋ ಏನೋ, ನನ್ಗಂತೂ ಒಂದು ಅರ್ಥ ಆಗ್ತಿಲ್ಲ. ನನ್ನ ಮಗ ಮೊದ್ಲಿನ ಹಾಗೆ ನೆಮ್ಮದಿಯಾಗಿ ಇದ್ರೆ ಸಾಕಾಗಿದೆ ನನ್ಗೆ. ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ಇದೆಲ್ಲ ಇವಾಗ್ಲೇ ಸರಿಯಾಗತ್ತೆ. ನಿಮ್ ಮಗ ಮೊದ್ಲಿನ ಹಾಗೆ ನಿಮ್ ಜೊತೆ ಖುಷಿ ಖುಷಿಯಾಗಿರ್ತಾರೆ. ಏನಮ್ಮ ಹೇಳ್ತಿದ್ಯಾ ಜ್ಯೋತಿ ನೀನು? ಅದೆಲ್ಲ ಹೇಗ್ ಸಾಧ್ಯ ಹೇಳು? ನಿನ್ ಮುಖ ನೋಡಿದ್ರೇನೆ ಉರ್ದು ಬೀಳ್ತಾನೆ. ಹಾಗಿರುವಾಗ ನೀವಿಬ್ರು ಒಟ್ಟಿಗಿರೋ ತನಕ ಇದೆಲ್ಲ ಆಗತ್ತಾ? ಇನ್ನೂ ಎಷ್ಟು ದಿನ ಬೇಕಾಗುತ್ತೋ ಏನೋ. ನಾನ್ ಜೀವಂತವಾಗಿರುವಾಗ್ಲೇ ನನ್ ಮಗ ನೆಮ್ಮದಿಯಾಗಿರೋದನ್ನ ನೋಡಿದ್ರೆ ಸಾಕು ಅನ್ನಿಸ್ತಿದೆ. ಹೌದತ್ತೆ, ನೀವ್ ಹೇಳಿದ್ ನಿಜ. ನಾನಿದೇ ಮನೇಲಿ ಇರೋವರೆಗೂ ಅವರು ನೆಮ್ಮದಿಯಾಗಿರೋಕ್ ಸಾಧ್ಯನೇ ಇಲ್ಲ. ಹಾಗಾಗಿ ನಾನೇ ಅವರಿಂದ ದೂರ ಹೋಗ್ತೀನಿ, ಅವಾಗ ಅವ್ರು ನೆಮ್ಮದಿಯಾಗಿರ್ತಾರೆ. ಏನು ಏನಮ್ಮ ಹೇಳ್ತಿದ್ಯಾ ನೀನು? ನೀನು ಅವನಿಂದ ದೂರ ಹೋಗ್ತೀಯಾ? ಜ್ಯೋತಿ, ಇದೇನ್ ಮಾತಾಡ್ತಿದ್ಯಾ? ನೀವಿಬ್ರು ಗಂಡ ಹೆಂಡತಿ ಒಟ್ಟಿಗೆ ಇರ್ಬೇಕಾದವ್ರು, ನೀನ್ ಹೀಗ್ ಮಾತಾಡ್ತಿದ್ಯಲ್ಲ? ಅವನೇನೋ ಕೋಪ ಮಾಡ್ಕೊಂಡಿದ್ದಾನೆ, ಸರಿ ಹೋಗ್ತಾನೆ ಬಿಡು. ಇಲ್ಲ ಅತ್ತೆ, ಅವ್ರ ಕೋಪಕ್ಕೆ ಬೇರೆ ಯಾವ್ದೋ ಕಾರಣ ಆಗಿದ್ರೆ ನಾನೇ ಹೇಗೋ ಅವ್ರನ್ನ ಸಮಾಧಾನ ಮಾಡ್ಸಿದೆ. ಆದ್ರೆ ಅವ್ರ ಕೋಪಕ್ಕೆ ಕಾರಣನೇ ನಾನು. ನಾನಿದೇ ಮನೇಲಿ ಇರೋವರೆಗೂ ಅವರು ಅವ್ರ ಕೋಪ ಕಡಿಮೆ ಆಗೋದು ಇಲ್ಲ, ಅವ್ರು ನೆಮ್ಮದಿಯಾಗಿರೋದು ಇಲ್ಲ. ಅದಕ್ಕೆ ನಾನು ಈ ಕ್ಷಣನೇ ಈ ಮನೆ ಬಿಟ್ಟು ಹೋಗ್ತೀನಿ. ಇನ್ಮೇಲೆ ಅವರು ಖುಷಿಯಾಗಿ ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು. ನನ್ ಗಂಡ ಯಾವಾಗ್ಲೂ ನೆಮ್ಮದಿಯಾಗಿರ್ಬೇಕು, ನಾನು ಅದನ್ನೇ ಬಯಸೋದು. ನಾನು ಹೊರಡ್ತೀನಿ ಅತ್ತೆ. ಅಯ್ಯೋ ಜ್ಯೋತಿ, ನಿಂತ್ಕೊಳ್ಳಮ್ಮ, ನನ್ ಮಾತ್ ಕೇಳು, ಹೀಗೆಲ್ಲ ಮಾಡ್ಬೇಡ ನೋಡಮ್ಮ. ಅಂತೂ ಪೀಡೆ ತೊಲಗ್ತು. ಇನ್ಮೇಲಿಂದ ನನ್ ಮಗ ನಾನೇನ್ ಹೇಳ್ತೀನೋ ಅದನ್ನೇ ಕೇಳ್ಕೊಂಡಿರ್ತಾನೆ. ನನ್ಗೂ ಇದೇ ಬೇಕಾಗಿದ್ದು. ಅಂತೂ ಅವಳೇ ಅರ್ಥ ಮಾಡ್ಕೊಂಡು ಈ ಮನೆ ಬಿಟ್ಟು ಹೋದ್ಲಲ್ಲ, ಅಷ್ಟೇ ಸಾಕು. ಅವಳು ಬಂದಾಗಿಂದ ಒಂದಿನನೂ ನೆಮ್ಮದಿಯಾಗಿ ನಿದ್ದೆ ಕೂಡ ಮಾಡಿಲ್ಲ. ಅಷ್ಟು ಕಿರಿಕಿರಿ ಆಯ್ತು ನನ್ಗೆ. ಅಲ್ಲ, ಊರು ಮನೆಯವರು, ಮನೇಲಿ ನನ್ ಮಗ ಎಲ್ರು ಅವಳು ಹೇಳೋದನ್ನ ಕೇಳ್ತಾರೆ. ಅವಳು ಏನ್ ಮೋಡಿ ಮಾಡಿದ್ಲು. ಇವಾಗಂತೂ ಎಲ್ಲಾನು ಬಿಟ್ಟೋಯ್ತು. ನಮ್ಮ ಮನೆಗೆ ಹಿಡ್ದಿದ್ದ ದರಿದ್ರನೂ ಬಿಟ್ಟೋಯ್ತು. ಜ್ಯೋತಿ ತನ್ನ ಅತ್ತೆ ಹೇಳಿದ ಮಾತನ್ನ ನಂಬಿ ತಾನು ತನ್ನ ಗಂಡ ಸುಖವಾಗಿರ್ಲಿ ಅಂತ ಮನೆ ಬಿಟ್ಟು ಹೋಗ್ತಾಳೆ.
ಜ್ಯೋತಿ, ಜ್ಯೋತಿ, ಒಂದ್ ಲೋಟ ನೀರ್ ತಗೊಂಡ್ ಬಾ. ಇದೇನಮ್ಮ ಇದು, ನೀನ್ ನೀರ್ ತಗೊಂಡ್ ಬರ್ತಿದ್ಯಾ? ಜ್ಯೋತಿ ಎಲ್ಲಿ?
ಅದು ಅದು ಏನು ಅಂತ ಹೇಳೋ, ಅವಳಿಗೆ ನಿನ್ ಜೊತೆ ಇರೋದಕ್ಕೆ ಇಷ್ಟ ಇಲ್ವಂತೆ. ಯಾವಾಗ್ಲೂ ನನ್ ಮೇಲೆ ಕೋಪನೇ ಮಾಡ್ಕೊಂಡಿರ್ತಾರೆ. ಅಂತವ್ರ ಜೊತೆ ನಾನ್ ಬದುಕೋದಕ್ಕೆ ಇಷ್ಟಪಡಲ್ಲ, ನಾನ್ ಬೇರೆ ಮದ್ವೆ ಆಗ್ತೀನಿ, ಇನ್ಮೇಲೆ ನನ್ನನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೇಳ್ಬೇಡಿ ಅಂತ ಹೇಳ್ಬಿಟ್ಟು ಮನೆ ಬಿಟ್ಟು ಹೋಗ್ಬಿಟ್ಲು ಕಣೋ.
ಏನು? ಏನಮ್ಮ ಹೇಳ್ತಿದ್ಯಾ ನೀನು? ಏನ್ ಮಾತಾಡ್ತಿದ್ಯಾ? ಜ್ಯೋತಿ ಮನೆ ಬಿಟ್ಟೋದ್ಲಾ?
ಹೌದು ಕಣೋ, ನಾವ್ ಇಷ್ಟೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು ಅವಳಿಗೆ ನೀನ್ ಬೇಡ್ವಂತೆ, ನಿನ್ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ವಂತೆ. ಅದಕ್ಕೆ ಅನ್ಸುತ್ತೆ ನಿನ್ ಪ್ರಾಜೆಕ್ಟ್ನೆಲ್ಲ ಕೈ ತಪ್ಪು ಹೋಗೋ ಹಾಗೆ ಮಾಡಿದ್ದು. ಇವಾಗ ಅರ್ಥ ಆಗ್ತಿದೆ ನೋಡು. ನಾವು ಬೇಡ ಅಂತ ಬಿಟ್ಟೋದವ್ರಿಗೋಸ್ಕರ ನಾವ್ಯಾಕೋ ಅಳ್ಬೇಕು?
ಅಮ್ಮ, ಏನ್ ಮಾತಾಡ್ತಿದ್ಯಾ ನೀನು? ನನಗೆ ಅವಳು ಹೆಂಡತಿ ಅಮ್ಮ, ಅವಳು ಹೇಗ್ ನನ್ನ ಬಿಟ್ಟು ಹೋಗೋಕ್ ಸಾಧ್ಯ? ಅಮ್ಮ, ಏನಾಗಿದೆ, ಏನಾಯ್ತು ಅಂತ ಕರೆಕ್ಟಾಗಿ ಹೇಳು.
ಅಯ್ಯೋ, ಇವನೇನೋ ಹೆಂಡತಿ ಮನೆಯಿಂದ ಹೋಗಿದ್ದಾಳೆ ಅಂತ ಖುಷಿ ಪಡ್ತಾನೆ ಅನ್ಕೊಂಡ್ರೆ ಇವಾಗ ನನ್ನ ಹೆಂಡತಿ ಅಂತ ಹೇಳ್ತಿದ್ದಾನೆ. ಏನಾಗಿದೆ ಇವನಿಗೆ? ಛೇ,
ಯಾಕಮ್ಮ ಏನು ಮಾತಾಡ್ತಾನೆ ಇಲ್ಲ? ಏನಾದ್ರೂ ಹೇಳು, ಏನ್ ಯೋಚನೆ ಮಾಡ್ತಿದ್ಯಾ?
ಏನು ಅಂತ ಹೇಳು, ನಾನು ಅವಳಿಗೆ ಕಾಲಿಗೆ ಬಿದ್ದೆಲ್ಲ ಬೇಡ್ಕೊಂಡೆ, ಹೋಗ್ಬೇಡ ನನ್ ಮಗನ್ ಬಿಟ್ಟು ಅಂತ. ಆದ್ರೆ ಅವಳು ನನಗೆ ನಿಮ್ ಮಗನ್ ಜೊತೆ ಇಷ್ಟ ಇಲ್ಲ ಇರೋದಕ್ಕೆ, ನಾನು ಹೋಗ್ತೀನಿ, ನನ್ ಪಾಡಿಗೆ ನಾನು ಇರೋದಕ್ ಬಿಡಿ, ನಿಮ್ ಮಗನ ನನ್ನ ಹತ್ರ ಬಂದು ಕಿರಿಕಿರಿ ಮಾಡೋದಕ್ಕೂ ಹೇಳ್ಬೇಡಿ, ದಯವಿಟ್ಟು ಅವ್ರನ್ನ ಅವ್ರ ಪಾಡಿಗೆ ಇರೋದಕ್ಕೆ ಹೇಳಿ, ನನ್ನ ಜೀವನನ ನಾನು ನೋಡ್ಕೋತೀನಿ ಅಂತ ನನಗೆ ಬೈದ್ಬಿಟ್ಟು ಹೋದ್ಲು ಕಣೋ. ಶಾರದಾ ಸೊಸೆಗೆ ಏನೇನೋ ಹೇಳಿ ಮನೆ ಬಿಟ್ಟು ಓಡಿಸಿದಂತೂ ಆಯ್ತು. ಇವಾಗ ರಮಣ್ಣ ಅವಳ ಹಿಂದೆ ಹೋಗದೆ ಇರೋ ಹಾಗೆ ತಡಿಬೇಕು ಅಂತ ಮತ್ತೆ ಏನೇನೋ ಕುತಂತ್ರ ಮಾಡಿ ರಮಣ್ ತಲೆ ಕೂಡ ಕೆಡಿಸ್ತಾಳೆ. ಹೀಗೆ ಒಂದ್ ಎರಡು ದಿನ ಕಳೆಯತ್ತೆ. ಅಬ್ಬಬ್ಬಾ, ಏನೇ ಹೇಳು, ಈ ಜ್ಯೋತಿ ಮನೆ ಬಿಟ್ಟು ಹೋದ್ಮೇಲೆ ನನ್ಗಂತೂ ಮನೇಲಿ ನೆಮ್ಮದಿ ಅಂತ ಸಿಕ್ಕಿದೆ. ನಂದೇ ಮನೆ, ನನಗಿಷ್ಟ ಬಂದಾಗೆ ಏನ್ ಬೇಕೋ ಅದನ್ನ ಮಾಡ್ಕೊಂಡು ನನ್ ಮಗನ್ ನೋಡ್ಕೊಂಡಿದೀನಿ. ಅವಳಿದ್ರೆ ಯಾವಾಗ್ಲೂ ಎಲ್ಲದಕ್ಕೂ ಅತ್ತೆ ಅದ್ ಮಾಡ್ತೀನಿ, ಇದ್ ತಗೊಳ್ಳಿ, ಇದನ್ ತಿನ್ನಿ, ಇದ್ ಮಾಡಿ ಅಂತ ಆರ್ಡರ್ ಮಾಡ್ತಾ ಇದ್ಲು. ಮಗನಿಗಂತೂ ನನ್ನ ಹತ್ರ ಮಾತಾಡಕ್ಕೆ ಬಿಡ್ತಿರ್ಲಿಲ್ಲ, ಎಲ್ಲಾನು ಅವಳನ್ನೇ ಕೇಳ್ತಾ ಇದ್ದ, ಅವಳ ಹತ್ರನೇ ಮಾಡಿಸ್ಕೊತಾ ಇದ್ದ. ನನ್ಗಂತೂ ನೋಡಿ ನೋಡಿ ಸಾಕಾಗಿದೆ. ಇನ್ನು ಊರು ಮನೆಯವರಂತೂ ಅವಳನ್ನೇ ಹೊಗಳ್ತಾ ಇದ್ರು. ಇನ್ಮೇಲಿಂದ ನಾನೊಬ್ಳೇ ಈ ಮನೇಲಿ, ನನ್ ಮಗ ಏನೇ ಬೇಕಾದ್ರೂ ನನ್ನೇ ಕೇಳ್ತಾನೆ. ಯಾವಾಗ ನೋಡಿದ್ರು ರೀ ನಾನು ಆ ತಿಂಡಿ ಮಾಡಿದೀನಿ, ಈ ತಿಂಡಿ ಮಾಡಿದೀನಿ, ನಿಮ್ಗಿಷ್ಟ ಅಲ್ವಾ, ಬನ್ನಿ ತಿನ್ನಿ ಅಂತ ಯಾವಾಗ್ಲೂ ಅವಳೇ ಮಾಡ್ತಾ ಇದ್ಲು. ಇವತ್ತು ನಾನು ನನ್ ಮಗನಿಗೋಸ್ಕರ ಗೀ ರೈಸ್ ಮಾಡಿದೀನಿ, ಅದು ಗೋಡಂಬಿ ದ್ರಾಕ್ಷಿ ಎಲ್ಲಾನು ತುಪ್ಪದಲ್ಲಿ ಹುರಿದು ಹಾಕಿದೀನಿ, ಘಮ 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 ಅಂತಿದೆ. ನನ್ ಮಗ ಅದನ್ನ ತಿಂದ್ರೆ ಹೆಂಡತಿ ನೆನ್ಪೇ ಮಾಡ್ಕೊಳಲ್ಲ, ಅಷ್ಟು ಕಳ್ದೋಗ್ಬಿಡ್ತಾನೆ. ಮೊದ್ಲು ಅವನ್ನ ಕರೆದು ತಿಂಡಿ ಕೊಡ್ಬೇಕು. ಮಗ್ನೆ ರಮಣ, ರಮಣ ಬಾರೋ, ತಿಂಡಿ ತಿನ್ನುವಂತೆ, ನಿನಗಿಷ್ಟ ಅಂತ ಗೀ ರೈಸ್ ಮಾಡಿದೀನಿ. ಅರೆ ಎಲ್ಲಿ ಹೋದ, ಇಷ್ಟೊತ್ತು ಕರೆದ್ರು ಬರ್ಲಿಲ್ಲಲ್ಲ. ಅಯ್ಯೋ, ಇದೇನೋ ಮಗ್ನೆ, ಅಲ್ಲ ಹಗ್ಲಲ್ಲೇ ನೀನು ಈ ತರ ಕುಡಿತಾ ಇದೀಯಾ ಅಲ್ವೋ? ನಾನ್ ನೀನು ಹುಟ್ಟಿ ಇಷ್ಟು ವರ್ಷಕ್ಕೆ ಒಂದಿನನೂ ಕುಡ್ದಿದ್ದೆಲ್ಲ ನೋಡೇ ಇಲ್ಲ. ನೀನೇನೋ ನೀನು ಇವಾಗ ಕುಡಿತಾ ಇದೀಯಾ? ಏನಾಯ್ತು ಮಗ್ನೆ ನಿಂಗೆ? ಅಯ್ಯಯ್ಯೋ.
ಅಮ್ಮ, ಏನಮ್ಮ ಹೇಳಿ ಅಮ್ಮ, ಜ್ಯೋತಿ ನನ್ ಬಿಟ್ಟೋಗಿದ್ದಾಳೆ, ನಂಗೆ ಅವಳಿಲ್ದೆ ಇರೋದಕ್ಕಾಗಲ್ಲ ಅಮ್ಮ. ಅಮ್ಮ, ಏನೋ ಒಂದ್ ಸ್ವಲ್ಪ ಕೋಪ ಬಂತು, ಹಾಗಾಗಿ ಅವಳ ಜೊತೆ ಮಾತಾಡಿಲ್ಲ, ಅವಳನ್ನ ಸ್ವಲ್ಪ ದಿನ ದೂರ ಇಟ್ಟೆ. ಅಷ್ಟಕ್ಕೆ ನಾನು ಬೇಡ ಅಂತ ಬಿಟ್ಟೋಗ್ಬಿಡದ ಅಮ್ಮ? ನೀನಾದ್ರೂ ಹೇಳ್ಬೇಕಲ್ಲ ಅಮ್ಮ. ಅಮ್ಮ, ನನ್ಗೆ ಅವಳಿಲ್ದೆ ನಂಗಿರೋದಕ್ಕಾಗಲ್ಲ ಅಮ್ಮ. ನನ್ನ ಜೀವನದಲ್ಲಿ ಬಂದಿರೋ ಎರಡನೇ ಹೆಣ್ಣು ಅವಳೆ. ನಿನ್ನ ಬಿಟ್ರೆ ನಾನು ಒಂದು ಹೆಣ್ಣಿನ ಜೊತೆ ಕ್ಲೋಸ್ ಆಗಿದ್ದೀನಿ ಅಂದರೆ ಅದು ಅವಳೆ. ಅವಳನ್ನ ಬಿಟ್ಟು ನನಗಿರೋದಕ್ಕಾಗಲ್ಲ ಅಮ್ಮ.
ಅಯ್ಯಯ್ಯೋ, ಎಂತ ಕೆಲಸ ಮಾಡ್ಬಿಟ್ಟೆ ನಾನು. ನನ್ನ ಮಗನಿಂದ ಸೊಸೆನ ದೂರ ಮಾಡ್ಬಿಟ್ಟು ಅವನು ಈ ತರ ನರಳೋ ಹಾಗೆ ಮಾಡ್ಬಿಟ್ನಲ್ಲ. ಅಯ್ಯಯ್ಯೋ, ಛೇ, ನನ್ ಮಗ ನನ್ ಜೊತೆ ಇದ್ರೆ ನೆಮ್ಮದಿಯಾಗಿರ್ತಾನೆ, ನಾನು ನೆಮ್ಮದಿಯಾಗಿರ್ಬೋದು ಅನ್ಕೊಂಡೆ. ಆದ್ರೆ ನನ್ ಮಗ ಅವನ ಹೆಂಡತಿನ ನೆನ್ಪು ಮಾಡ್ಕೊಂಡು ಯಾವತ್ತು ಜೀವನದಲ್ಲಿ ಕುಡಿದೇ ಇದ್ದವನು ಇವತ್ತು ಕುಡಿತಾ ಕೂತಿದ್ದಾನೆ. ಛೇ, ಎಂತ ಕೆಲಸ ಮಾಡ್ಬಿಟ್ಟೆ. ಇಷ್ಟೆಲ್ಲ ಆಗೋದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ. ನನ್ ಸೊಸೆನ ದೂರ ಮಾಡ್ಬೇಕು ಅಂತ ನನ್ ಮಗನ್ ಜೀವನನೇ ಹಾಳು ಮಾಡ್ಬಿಟ್ನಲ್ಲ. ಛೇ, ಇಲ್ಲ ಇಲ್ಲ, ನನ್ನಿಂದ ಆಗಿರೋ ತಪ್ಪಿಗೆ ನಾನೇ ನಾನೇ ಸರಿ ಮಾಡ್ಬೇಕು. ಮೊದ್ಲು ಹೋಗಿ ಜ್ಯೋತಿ ಹತ್ರ ಕ್ಷಮೆ ಕೇಳಿ ಅವಳನ್ನ ವಾಪಸ್ ಕರ್ಕೊಂಡ್ ಬಂದು ನನ್ ಮಗನ್ ಜೊತೆ ಸೇರ್ಸ್ಬೇಕು. ಇಲ್ಲ ಅಂದ್ರೆ ನನ್ ಮಗನ್ ಜೀವನನೂ ಹಾಳಾಗತ್ತೆ, ನನ್ ಸೊಸೆ ಜೀವನನೂ ಹಾಳಾಗ್ಬಿಡುತ್ತೆ. ಎಂತ ತಪ್ಪು ಮಾಡ್ಬಿಟ್ಟೆ ನಾನು. ಅತ್ತೆ, ಏನತ್ತೆ ತುಂಬಾ ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದ್ರಿ, ಏನಾಯ್ತು? ನನ್ನ ನನ್ನ ದಯವಿಟ್ಟು ಕ್ಷಮಿಸ್ಬೇಡಮ್ಮ ಜ್ಯೋತಿ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ಇವತ್ತು ನೀನು ನಿನ್ ಗಂಡ ದೂರ ಆಗೋದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ. ನನ್ನ ದಯವಿಟ್ಟು ಕ್ಷಮಿಸ್ಬೇಡಮ್ಮ. ಮಗ ಬೇಜಾರಲ್ಲಿ ಕುಡಿಯೋದನ್ನ ನೋಡೋಕಾಗ್ದೇನೆ ಶಾರದಾ ತಾನ್ ಮಾಡಿರೋ ತಪ್ಪನ್ನ ಮಗ ಸೊಸೆ ಇಬ್ರು ಎದುರಿಗೂ ಹೇಳ್ಕೊತಾಳೆ. ಹೇಳ್ಕೊಂಡು ಕ್ಷಮೆ ಕೂಡ ಕೇಳ್ತಾಳೆ. ಅಯ್ಯೋ ಅತ್ತೆ, ನೀವು ನನ್ಗಿಂತ ಹಿರಿಯರು, ಹೀಗೆಲ್ಲ ನನ್ನ ಹತ್ರ ಕ್ಷಮೆ ಕೇಳೋದು ಸರಿಯಾಗಲ್ಲ ನೋಡಿ. ಅಂತೂ ನಿಮಗ್ ನೀವು ಮಾಡಿದ ತಪ್ಪು ಅಂತ ಅರ್ಥ ಆಯ್ತಲ್ಲ, ಅಷ್ಟೇ ಸಾಕು.
ಜ್ಯೋತಿ, ನನ್ನಿಂದ ನಿನ್ನ ಮನ್ಸಿಗೆ ತುಂಬಾ ನೋವಾಗಿದೆ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ಸರ್, ಬಾಸ್, ನೀವಿಲ್ಲಿ? Raman, I am really sorry. ನೀವು ನನ್ನ ಆಫೀಸಿಗೆ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೀರಾ ಅನ್ನೋದು ನನಗೆ ತುಂಬ ಚೆನ್ನಾಗೇ ಗೊತ್ತು. ಆದರೂ ಏನೋ ಕೋಪದಲ್ಲಿ ನಿಮ್ಮನ್ನು ಕೆಲಸದಿಂದ ತೆಗೆದಾಕ್ಬಿಟ್ಟೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ನೋಡಿ, ಇನ್ನೊಂದು ಚಾನ್ಸ್ ಕೊಡ್ತೀನಿ, ನೀವು ಮತ್ತೆ ನನ್ನ ಕೆಲಸಕ್ಕೆ ಜಾಯ್ನ್ ಆಗಿ ನೀವೇನು ಅನ್ನೋದನ್ನು ಪ್ರೂವ್ ಮಾಡ್ಕೊಳ್ಳಿ.
ಅಬ್ಬಾ, ಅಂತೂ ನನ್ ಮನೆ ಮೊದ್ಲಿನ ಹಾಗೇನೆ ಸಂತೋಷವಾಗಿದೆಯಲ್ಲ, ಅಷ್ಟೇ ಸಾಕು. ನನ್ ಸೊಸೆನ ಇನ್ಮೇಲೆ ನಾನು ಯಾವತ್ತೂ ಕಂಪೇರ್ ಮಾಡ್ಕೊಳ್ಳೋದೇ ಇಲ್ಲ. ಅವಳು ನನ್ಗಿಂತ ಬೆಸ್ಟ್ ಆಗಿದ್ರೇನೆ ಒಳ್ಳೇದು. ಯಾಕೆ ಅಂದ್ರೆ ನನ್ ಮನೇಲಿ ನನ್ನ ನಂತರ ಅವಳೇ ತಾನೇ ಇರ್ಬೇಕಾಗಿದ್ದು. ಪ್ರೇಮ ಅನ್ನೋರು ಕಮೆಂಟ್ ಮಾಡಿದ್ರು, ಇವತ್ತು ಅವ್ರ ಮಗನ್ ಬರ್ಡೇ ವಿಶ್ ಮಾಡಿ ಅಂತ. Hi Prajwal, wish you happy birthday, ಯಾವಾಗ್ಲೂ ಖುಷಿಯಾಗಿರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಆಗಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.